ಈ ಜಾತಿ ಗಣತಿ ಮಾಡೋದ್ರಿಂದ ಜಾತಿ ಜಾತಿಗಳಲ್ಲಿ ಇನ್ನೂ ವೈಷಮ್ಯ ಆಗುತ್ತೆ. ಸಮಾಜದಲ್ಲಿರೋ ಎಲ್ಲ ದೋಷಗಳಿಗೂ ಬ್ರಾಹ್ಮಣರನ್ನೇ ಕಾರಣ ಅಂತಕ್ಕಂಥ ಗೂಬೆ ಕೂರಿಸ್ತಕ್ಕಂಥ ಪ್ರವೃತ್ತಿ ಕೆಲವರಿಂದ ನಡೀತಾ ಇದೆ. ನೀವು ಎಷ್ಟೇ ಜನಗಣತಿ ಮಾಡಿಕೊಂಡ್ರೂ ಸಹ ಬ್ರಾಹ್ಮಣರು ಈ ರೀತಿಯಾದಂಥ ಯಾವುದೇ ಮೀಸಲಾತಿಯನ್ನು ಕೊಡೋದನ್ನು ವಿರೋಧ ಮಾಡಿಲ್ಲ, ಮೀಸಲಾತಿಯನ್ನು ಕೇಳೋದು ಇಲ್ಲ.
ಬೇರೆ ಸಮುದಾಯಗಳಿಗೆ ಹೋಲಿಸಿದರೆ ಬ್ರಾಹ್ಮಣರ ಸಮುದಾಯ ಈ ಸಂಘಟನೆಯಲ್ಲಿ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಬೇಕಾಗಿದೆ ಅನ್ನುವಂಥ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಸಮ್ಮೇಳನವನ್ನು ನಡೆಸಲಾಗ್ತಾ ಇದೆ. ಹೇಗೆ ಅಂದರೆ ಬ್ರಾಹ್ಮಣರ ಒಂದು ಚುರುಕು ಮೂಡಿಸುವಂಥದ್ದು ಕೆಲಸ ಮಾಡಬೇಕು ಅಂತ.
ಅಂದರೆ ಬ್ರಾಹ್ಮಣರಲ್ಲಿ ಒಂದು ಸಮಸ್ಯೆ ಅಥವಾ ಒಂದು ವರ್ತನೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಬ್ರಾಹ್ಮಣರು ಸಹ ಅವನದೇ ಆದಂಥ ಸ್ವಂತವಾದಂಥ ಅಭಿಪ್ರಾಯ ಇದೆ. ಹಾಗಾಗಿ ಯಾರೋ ಒಬ್ಬ ನಾಯಕರು ಹೇಳಿದ ಮಾತನ್ನು ಎಲ್ಲರೂ ಕೇಳ್ತಕ್ಕಂಥ ಪರಿಪಾಠ ಈ ಸಮುದಾಯದಲ್ಲಿ ಇಲ್ಲ. ನಾವು ಎಷ್ಟೇ ಹೇಳಿದ್ರು ಸಹ ಪ್ರತಿಯೊಬ್ಬನು ಸಹ ವಿಚಾರ ಮಾಡಿ ತಮ್ಮದೇ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆದರೆ ಅದು ಎಲ್ಲಿಗೆ ಒಂದೊಂದು ಸಾರಿ ವಿಕೋಪಕ್ಕೆ ಹೋಗ್ಬಿಡುತ್ತೆ ಅಂತ ಹೇಳಿದ್ರೆ ಬ್ರಾಹ್ಮಣರಲ್ಲೇ ಪರಸ್ಪರ ವಿರೋಧವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭಗಳು ಉಂಟಾಗುತ್ತೆ. ಆದರೆ ನಮ್ಮ ಋಷಿಗಳೆಲ್ಲ ಈ ರೀತಿಯಾದಂಥ ಭಾವನೆಯಲ್ಲಿ ಇರಲಿಲ್ಲ. ಎಲ್ಲರೂ ಸಹ ಪ್ರಪಂಚದಲ್ಲಿ ಎಲ್ಲರಿಗೂ ಸಹ ಭಗವದ್ಗೀತೆಯಲ್ಲಿ ಏನು ಹೇಳಿದ್ದಾನೆ, ಯಾರು ಯಾವ ಕರ್ಮವನ್ನು ನಿಷ್ಠೆಯಾಗಿ ಮಾಡಿದ್ರೂ ಸಹ ಅವರಿಗೆ ಶ್ರೇಯಸ್ಸಾಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಬೇರೊಬ್ಬರನ್ನು ದೂಷಣೆ ಮಾಡೋದು, ಪರಸ್ಪರ ದೂಷಣೆ ಮಾಡೋದು, ಇದರಿಂದ ಸಂಘಟನೆ ಆಗೋದು ಕಷ್ಟ ಆಗುತ್ತೆ. ಅದರಿಂದ ಬ್ರಾಹ್ಮಣರ ಸಂಘಟನೆ ಆಗೋದು ಸ್ವಲ್ಪ ಕಷ್ಟಕರವಾದರೂ ಸಹ ಇವತ್ತಿನ ದಿನದ ಸಮಾಜದಲ್ಲಿ ಎಲ್ರಿಗೂ ಬ್ರಾಹ್ಮಣರಿಗೆ ಅರಿವಾಗಿದೆ. ನಾವು ಹೀಗೆ ನಾವೇ ಪರಸ್ಪರ ಯಾದವೇ ಕಲಹ ಮಾಡ್ಕೊಂಡು ಹೋದರೆ ಯಾರಿಗೂ ಶ್ರೇಯಸ್ಸಾಗೋಲ್ಲ ಅನ್ನೋ ದೃಷ್ಟಿಯಲ್ಲಿ ಅವರು ಈ ಸಮಾವೇಶದಲ್ಲಿ ಎಲ್ಲರೂ ಸಹ ಅತ್ಯಂತ ಉತ್ಸಾಹ ಭಾಗವಹಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಏನು ಅಂತ ಹೇಳಿದ್ರೆ, ಕೆಲವಲ್ಲಿ ಸಮಾಜದಲ್ಲಿರೋ ಎಲ್ಲ ದೋಷಗಳಿಗೂ ಬ್ರಾಹ್ಮಣರನ್ನೇ ಕಾರಣ ಅಂತಕ್ಕಂಥ ಗೂಬೆ ಕೂರಿಸ್ತಕ್ಕಂಥ ಪ್ರವೃತ್ತಿ ಕೆಲವರಿಂದ ನಡೀತಾ ಇದೆ. ಯಾವುದೇ ಒಂದು ವಿಷಯವನ್ನು ಅಧ್ಯಯನ ಮಾಡ್ದಲೇ ಬ್ರಾಹ್ಮಣ್ಯವನ್ನು ನಾವು ವಿರೋಧಿಸ್ತೀವಿ. ಏನು ಬ್ರಾಹ್ಮಣ್ಯ ಅಂತ ಹೇಳಿದ್ರೆ ಏನು, ನಮ್ಮ ಋಷಿಗಳು ಕೊಟ್ಟಂಥ ಇವತ್ತು ಭಗವದ್ಗೀತೆ ಇರ್ಬೋದು, ಯಾವುದೇ ವಿಚಾರ ಆಗಲಿ, ಸಕಲ ಮನುಷ್ಯ ಕುಲದಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ ನಮ್ಮ ಋಷಿಗಳು ಹೇಳಿದ್ದಾರೆ. ಹಾಗಾಗಿ ವಿನಾಕಾರಣ ಬ್ರಾಹ್ಮಣರನ್ನು ದೂಷಣೆ ಮಾಡೋದು, ಬ್ರಾಹ್ಮಣ್ಯವನ್ನು ದ್ವೇಷ ಮಾಡೋದು, ಈ ರೀತಿಯಾದಂಥ ಪ್ರವೃತ್ತಿಯು ಸಹ ಸಮಾಜದಲ್ಲಿ ಎಲ್ಲ ಸಮುದಾಯಗಳಲ್ಲಿ ಬ್ರಾಹ್ಮಣರು ಒಂದು ಸಮುದಾಯ. ಆ ದೃಷ್ಟಿಯಲ್ಲಿ ಬ್ರಾಹ್ಮಣರನ್ನು ಅಗೌರವಿಸ್ತಕ್ಕಂಥ ಪ್ರವೃತ್ತಿ ಕೆಲವು ಸಮಾಜದಲ್ಲಿದ್ದರೆ ಅದು ಸಹ ಅಂಥ ಪ್ರವೃತ್ತಿ ಕಡಿಮೆ ಆಗಬೇಕು ಅನ್ನೋ ದೃಷ್ಟಿಯಲ್ಲೂ ಸಹ ನಮ್ಮ ಒಂದು ಆಲೋಚನೆ ಇದೆ.
ಈಗ ಜಾತಿ ಗಣತಿ ನಡೆಯುವಂಥ ಹೊತ್ತಲ್ಲಿ ಬ್ರಾಹ್ಮಣರ ಮಹಾಸಭಾದ ವತಿಯಿಂದ ವಿರಾಟ್ ಸ್ವರೂಪದ ಒಂದು ಮಹಾಸಮ್ಮೇಳನವನ್ನು ಆಯೋಜನೆ ಮಾಡಿರುವಂಥದ್ದು ಕೂಡ ಸರ್ಕಾರಕ್ಕೆ ಒಂದು ರೀತಿ ಪರೋಕ್ಷವಾಗಿ ಸಂದೇಶ ರವಾನೆ ಆಗ್ತಾ ಇದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಏನು ಹೇಳ್ತೀರಿ ಸರ್ ತಾವು?
ಅಂದರೆ ಈ ಜಾತಿ ಗಣತಿಯಿಂದ ಯಾವುದೇ ಒಂದು ಅನುಕೂಲ ಆಗುತ್ತೆ ಅನ್ನೋದು ಸ್ವಲ್ಪ ನಂಬೋದಕ್ಕೆ ಕಷ್ಟದ ವಿಚಾರ. ಜಾತಿ ಗಣತಿಯಿಂದ ಈಗ ನೋಡಿ, ಸಂವಿಧಾನದಲ್ಲಿ ಸೋಷಿಯಲಿ ಆ್ಯಂಡ್ ಕಲ್ಚರಲಿ ಬ್ಯಾಕ್ವರ್ಡ್ ಅಂತ, ಸಾಂಸ್ಕೃತಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದವರು ಅಂತ. ಅದಕ್ಕೆ ಜಾತಿ ಅನ್ನೋದು ಒಂದು ಅಂಶ, ಅದೊಂದೇ ಸಂಪೂರ್ಣವಾದ ಅಂಶ ಅಲ್ಲ, ಮೊದಲನೇದು. ಎರಡನೇದು, ಬ್ರಾಹ್ಮಣರು ಯಾವತ್ತೂ ಮೀಸಲಾತಿಯನ್ನು ವಿರೋಧ ಮಾಡೇ ಇಲ್ಲ. ನೀವು ಎಷ್ಟೇ ಜನಗಣತಿ ಮಾಡಿಕೊಂಡ್ರೂ ಸಹ ಬ್ರಾಹ್ಮಣರು ಈ ರೀತಿಯಾದಂಥ ಯಾವುದೇ ಮೀಸಲಾತಿಯನ್ನು ಕೊಡೋದನ್ನು ವಿರೋಧ ಮಾಡಿಲ್ಲ, ಮೀಸಲಾತಿಯನ್ನು ಕೇಳೋದು ಇಲ್ಲ. ನಮ್ಮ ಅರ್ಹತೆ ಮೇಲೆ ಏನು ಅವಕಾಶ ಇದೆಯೋ ಅದನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅನ್ನೋದು ಅಷ್ಟೇ ಇದೆ. ಆದ ಕಾರಣ ಈ ಜಾತಿ ಗಣತಿಯಲ್ಲಿ ಈಗ ಆಗಿರೋ ಜಾತಿ ಗಣತಿ ಏನಿದೆ, ಈ ಜಾತಿ ಗಣತಿ ಏನು ಸಮಸ್ಯೆ ಏನು ಅಂತ ಹೇಳಿದ್ರೆ, ಯಾರೋ ಒಬ್ಬನ ಹತ್ರ ಹೋಗಿ ನಾವು ನಿನ್ನ ಜಾತಿ ಏನು ಅಂತ ಕೇಳ್ತೀವಿ, ಅದು ಯಾವುದೋ ಒಂದು ಒಳಜಾತಿ ಹೇಳ್ತಾನೆ. ಈ ಒಳಜಾತಿ ಹೇಳಿ ಅವನು ತಪ್ಪಂಥ ಮಾಹಿತಿ ಮೇಲೆ ಜಾತಿ ಗಣತಿ ಆಗುತ್ತೆ. ಈಗಾಗಲೇ ಆಗಿರೋ ಜಾತಿ ಗಣತಿಯು ಸಹ ತಪ್ಪು ತಪ್ಪು ಜಾತಿಗಳನ್ನು ಹೇಳ್ಕೊಂಡು ಬಂದಿದ್ದಾರೆ. ಬ್ರಾಹ್ಮಣರಲ್ಲಿ ಅನೇಕ ಒಳಪಂಗಡಗಳಿದೆ, ಬರೀ ಒಳಪಂಗಡಗಳನ್ನು ಹೇಳ್ತಾರೆ ಹೊರತು ನಾನು ಬ್ರಾಹ್ಮಣ ಅಂತಲೇ ಹೇಳೋದಿಲ್ಲ. ಆ ದೃಷ್ಟಿಯಲ್ಲಿ ಈ ಜಾತಿ ಗಣತಿಯಿಂದ ಯಾವ ಒಂದು ಹೆಚ್ಚಿನ ಉಪಯೋಗ ನಮಗೇನು ಕಂಡು ಬರ್ತಾ ಇಲ್ಲ. ಆ ದೃಷ್ಟಿಯಲ್ಲಿ ನಾವೇನು ಜಾತಿ ಗಣತಿಗೆ ಬೆಂಬಲ ಕೊಡೋದಾಗಲಿ ವಿರೋಧ ಮಾಡೋದಾಗಲಿ ಎರಡರಿಂದ ನಮಗೇನು ಉಪಯೋಗ ಇಲ್ಲ. ಆದರೆ ಈ ಜಾತಿ ಗಣತಿ ಮಾಡೋದ್ರಿಂದ ಜಾತಿ ಜಾತಿಗಳಲ್ಲಿ ಇನ್ನೂ ವೈಷಮ್ಯ ಆಗುತ್ತೆ. ಈಗ ನೋಡಿ, ಒಂದು ಜಾತಿಯವ್ರು ಜಾಸ್ತಿ ಸಂಖ್ಯೆ ಇದೆ, ಮೀಸಲಾತಿ ನಮಗೆ ಜಾಸ್ತಿ ಕೊಡಿ ಅಂದರೆ ಕೊಡಬೇಕಾದದ್ದು 50% ಅಷ್ಟೇ. ನೀವು ಮೀಸಲಾತಿ 50%ಗಿಂತ ಇದಕ್ಕೆ ಹೋದರೆ ರಿವರ್ಸ್ ಡಿಸ್ಕ್ರಿಮಿನೇಷನ್ ಆಗುತ್ತೆ ಅಂತ ಕೋರ್ಟ್ನವ್ರು ಹೇಳಿದ್ದಾರೆ. 50%ಗಿಂತ ಈಗಾಗಲೇ ಹೆಚ್ಚಿಗೆ ಇದೆ. ನೀವು ಮತ್ತೆ ಕೆಲವು ಜಾತಿಗಳಲ್ಲಿ ಹಿಂದುಳಿದ ವರ್ಗಗಳಲ್ಲಿ ನೀವೀಗ ಯಾವಾಗ ಒಂದು ಕೆಲವು ವರ್ಗಕ್ಕೆ ಜಾಸ್ತಿ ಮಾಡ್ತೀರಾ ಅಂದರೆ ಇನ್ನೊಂದು ವರ್ಗಕ್ಕೆ ಕಮ್ಮಿ ಆಗ್ತಕ್ಕಂಥ ಸಂದರ್ಭ ಇದೆ. ಅದನ್ನು ಸಹ ಗಮನಿಸಬೇಕು. ಜಾತಿ ಗಣತಿ ಎಲ್ಲದಕ್ಕೂ ಪರಿಹಾರ ಅಲ್ಲ ಅನ್ನೋದು ನಮ್ಮ ಒಂದು ಅಭಿಪ್ರಾಯ.
ಈಗ ಕೇಂದ್ರ ಸರ್ಕಾರ EWS ಜಾರಿಗೆ ತಂದಿದೆ, ಇಕನಾಮಿಕಲ್ ವೀಕರ್ ಸೆಕ್ಷನ್ ಅಂತೇಳಿ. ಆ ಅಡಿಯಲ್ಲಿ ಬ್ರಾಹ್ಮಣರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಬೇರೆ ಮೇಲ್ವರ್ಗದವರು ಅಂತ ಅನಿಸ್ಕೊಂಡವ್ರಿಗೆ ಒಂದು ಪ್ರತಿಭೆ ಮತ್ತು ಉದ್ಯೋಗದಲ್ಲಿ ಒಂದು ಸಮಾನ ಅವಕಾಶ ಸಿಗಬೇಕು ಅನ್ನುವಂಥದ್ದು 10% ಮೀಸಲಾತಿಯನ್ನು ಇಟ್ಟಿದೆ. ಸೊ ಈ ಒಂದು EWS ಇದು ನಮ್ಮ ರಾಜ್ಯದಲ್ಲಿ ಸಮರ್ಪಕವಾಗಿ ಜಾರಿ ಆಗ್ತಾ ಇದೆಯಾ?
ಅಂದರೆ ಈಗ EWS ಅಲ್ಲಿ ಏನು ಹೇಳಿದ್ದಾರೆ, ಬೇರೆ ಮೀಸಲಾತಿ ಇಲ್ಲದ ವರ್ಗಗಳಿಗೆ ನಾವು 10% ಮೀಸಲಾತಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ಕೇಂದ್ರ ಸರ್ಕಾರದಲ್ಲಿ ಜಾರಿಗೊಳಿಸಿದ್ದಾರೆ. ಆದರೆ ರಾಜ್ಯದಲ್ಲಿ ಶೈಕ್ಷಣಿಕವಾಗಲಿ ಮತ್ತು ಯಾವುದೇ ಒಂದು ನೇಮಕಾತಿಯಾಗಲಿ ಇಲ್ಲಿ ತನಕ ಸಂವಿಧಾನದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಕ್ಕಂಥ ಅನೇಕ ಪ್ರಮುಖ ನಾಯಕರು ಈ ಸಂವಿಧಾನದಲ್ಲಿರೋ ಅಂಶವನ್ನೇ ಇಲ್ಲಿ ತನಕ ಜಾರಿಗೆ ತರಲಿಲ್ಲ. EWS ಕೊಡಬೇಕು ಅನ್ನೋದು ಸಂವಿಧಾನದಲ್ಲಿ ಅಡಕವಾಗಿರುವ ಒಂದು ಅಂಶ. ಯಾತಕ್ಕೆ ರಾಜ್ಯ ಸರ್ಕಾರದವರು ಇಲ್ಲಿ ತನಕ ಅದನ್ನು ಜಾರಿಗೆ ತರಲಿಲ್ಲ? ಇದನ್ನು ಅನೇಕ ಬಾರಿ ನಾವು ಮನವಿ ಕೊಟ್ಟರು ಸಹ ರಾಜ್ಯ ಸರ್ಕಾರ ಇದನ್ನು ಗಣನೆಗೆ ತೆಗೆದುಕೊಳ್ಳೇ ಇಲ್ಲ. ಅದಲ್ಲದೆ ಇವರು ಕಾಸ್ಟ್ ಸರ್ಟಿಫಿಕೇಟ್ ಅಂತ ಬ್ರಾಹ್ಮಣರಿಗೆ ಸರಿಯಾಗಿ ಕೊಡೋದೇ ಇಲ್ಲ.
ಅದನ್ನು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಗೆ ಕೊಟ್ಟಂಥ ಯೋಜನೆಗಳಿಗೆ ಮಾತ್ರ ಅಂತ ಕೊಡ್ತಾರೆ. ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಗೆ ಯೋಜನೆ ಮಾತ್ರ ಅಂತ. ಅದು ಒಂದೊಂದು ವರ್ಷಕ್ಕಷ್ಟೇ. ಅಂದರೆ ಒಂದು ಸರ್ಟಿಫಿಕೇಟ್ ತೊಗೋಬೇಕಾದ್ರೆ ಒಂದು 2-3 ತಿಂಗಳು ಅಲ್ಲಿ ಕಚೇರಿಗೆ ಅಡ್ಡಾಡಬೇಕು. ಅದಾದಮೇಲೆ ಇನ್ನೇನು ತೊಗೊಂಡ್ಮೇಲೆ ಅದು ಸ್ವಲ್ಪ ದಿನಕ್ಕೆ ಒಂದು 6-7 ತಿಂಗಳಿಗೆ ಮತ್ತೆ ಅದು ಎಕ್ಸ್ಪೈರ್ ಆಗುತ್ತೆ, ಮತ್ತು ಅದೇ ಕೆಲಸವನ್ನು ಮಾಡಬೇಕು. ಇದಕ್ಕೂ ಸಹ ಸಾಕಷ್ಟು ಮನವಿಯನ್ನು ಕೊಟ್ಟಿದ್ದೀವಿ. ಜಾತಿ ಸರ್ಟಿಫಿಕೇಟು ಸರಿಯಾಗಿ ಕೊಡೋದಿಲ್ಲ, ಅದು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಯೋಜನೆಗಳಿಗೆ ಮಾತ್ರ ಅಂತ ಕೊಡ್ತಾರೆ. EWS ಇಲ್ಲಿ ತನಕ ಜಾರಿ ಆಗಲಿಲ್ಲ. ಹಾಗಾಗಿ ಯಾವುದೇ ಸರ್ಕಾರದಲ್ಲೂ ಸಹ EWSನ್ನು ರಾಜ್ಯ ಸರ್ಕಾರದವರು ಬ್ರಾಹ್ಮಣರಿಗೆ ಏನಾದ್ರು ಅನುಕೂಲ ಮಾಡಿಕೊಟ್ಬಿಟ್ರೆ ಬೇರೆಯವ್ರು ಏನಾದ್ರು ಅನ್ನೋ ತಪ್ಪು ತಿಳ್ಕೊಂಡ್ಬಿಡ್ತಾರೆ ಅನ್ನೋ ಭಾವನೆಯಿಂದ ಇಲ್ಲಿ ತನಕ ಸಂವಿಧಾನವನ್ನು ಇಷ್ಟು ಅವ್ರು ಇಟ್ಕೊಂಡು ಎಲ್ಲರೂ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಸಂವಿಧಾನದಲ್ಲಿರ್ತಕ್ಕಂಥ ಈ ಅಂಶವನ್ನು ಬ್ರಾಹ್ಮಣರ ವಿಷಯದಲ್ಲಾಗಲಿ, ವೈಶ್ಯರ ವಿಷಯದಲ್ಲಾಗಲಿ, ಮತ್ತು ಎರಡು ಜೈನರು ಈ ರೀತಿಯಾದಂಥ ಬೇರೆ ಬೇರೆ ಸಮುದಾಯಗಳು ಯಾರಿಗೆ ಮೀಸಲಾತಿ ಇಲ್ವೋ ಅವ್ರ ವಿಷಯದಲ್ಲಿ ಇಲ್ಲಿಗೂ ಜಾರಿಗೆ ತರಲಿಲ್ಲ. ಅಂದರೆ ಸಂವಿಧಾನವನ್ನು ಆಚರಣೆಗೆ ತರೋದಕ್ಕೂ ಸಹ ಸರ್ಕಾರಕ್ಕೆ ಮನಸ್ಸಿಲ್ಲ ಅಂತ ನಾವು ಭಾವಿಸ್ಬೇಕಾಗುತ್ತೆ.
ಈಗ EWS ವಿಚಾರಕ್ಕೆ ಬರೋದಾದರೆ, ಈ ಸರ್ಕಾರಿ ಕಾಮಗಾರಿಗಳ ಗುತ್ತಿಗೆಯಲ್ಲೂ ಕೂಡ ಈ ಒಂದು ಮೀಸಲಾತಿ ಬೇಕು ಅಂತ ಅನ್ಸುತ್ತಾ ಹೇಗೆ?
ಅಲ್ಲ, ಗುತ್ತಿಗೆಯಲ್ಲಿ ನೀವು ಮೀಸಲಾತಿ ತಂದುಬಿಟ್ರೆ ಉದ್ದೇಶ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಸರಿಯಾಗಿ ಕೆಲಸ ಮಾಡೋರಿಗೆ ನೀವು ವರ್ಕ್ಗಳನ್ನು ಕೊಡಬೇಕು. ಅದನ್ನು ಒಂದು ಪಾರದರ್ಶಕವಾದಂಥ ನಿಯಮಾವಳಿಲಿ ತರಬೇಕು. ಗುತ್ತಿಗೆ ಕೊಡೋದು ಇದು ಒಂದು ವ್ಯಾಪಾರ ಕೆಲಸ. ಆ ದೃಷ್ಟಿಯಲ್ಲಿ ನೀವು ಮೀಸಲಾತಿ ತಂದರೆ ಮಾಡ್ತಕ್ಕಂಥ ಕೆಲಸ ಕಳಪೆ ಕಾಮಗಾರಿ ಆಗುತ್ತೆ. ಈಗ ಒಂದು ಕಡೆ ಒಬ್ಬ ಒಳ್ಳೆ ಕಾಮಗಾರಿ ಮಾಡಿದಂಥ ಒಬ್ಬ ವ್ಯಕ್ತಿ ಇರ್ತಾನೆ, ಇನ್ನೊಬ್ಬ ಕಳಪೆ ಕಾಮಗಾರಿ ಮಾಡೋನು ಇರ್ತಾನೆ. ಒಳ್ಳೆಯವನು ಇರ್ಬೋದು. ಅಂದರೆ ನೀವು ಅರ್ಹತೆ ಆಧಾರದ ಮೇಲೆ ಹೋದರೆ ಒಳ್ಳೆ ಕಾಮಗಾರಿ ಕೊಡಬೇಕು, ಅದರಲ್ಲಿ ಮೀಸಲಾತಿ ಆದರೆ ಕಳಪೆ ಕಾಮಗಾರಿ. ಇದರಿಂದ ಏನಾಗುತ್ತೆ ಅಂದರೆ ಕಾಮಗಾರಿಗಳಲ್ಲೇ ನೀವು ಮಾಡ್ತಕ್ಕಂಥ ಇವತ್ತೊಂದಿನ ಸ್ಪೇಸ್ಗೆ ಹೋಗಬೇಕು, ರಾಕೆಟ್ ಹಾರಿಸ್ಬೇಕು. ನಾವು ಅದರಲ್ಲಿ ಮೀಸಲಾತಿ ಕೊಡ್ತೀನಿ ಅಂದರೆ ರಾಕೆಟ್ ಹಾರೋದಿಲ್ಲ, ಎಲ್ಲೋ ಬಿದ್ದೋಗುತ್ತೆ. ಹೈಲಿ ಸ್ಪೆಷಲೈಸ್ಡ್ ವರ್ಕಲ್ಲಿ ಮೀಸಲಾತಿ ಕೊಡೋದಕ್ಕಾಗೋದಿಲ್ಲ. ದೊಡ್ಡ ಇದರಲ್ಲಿ ಯಾವುದೋ ಡಾಕ್ಟ್ರ್ ಮಾಡಬೇಕು, ಡಾಕ್ಟ್ರದಲ್ಲಿ ಮೀಸಲಾತಿ ಕೊಡ್ತೀನಿ ಅಂದರೆ ಕಡಿಮೆ ಅರ್ಹತೆ ಇದ್ದವರು ಬೇರೆ ಬೇರೆ ಇದರಲ್ಲಿ ಕೊಡಲಿ, ಯಾವುದರಲ್ಲಿ ಅವಕಾಶಗಳಿದೆಯೋ ಅಲ್ಲಿ ಅರ್ಹತೆ ಆಧಾರದ ಮೇಲೆ ಯಾವುದೋ ಬಹಳ ಒಂದು ವೈಜ್ಞಾನಿಕವಾದ ಕೆಲಸ, ಇಂಥ ಕೆಲಸಗಳಲ್ಲಿ ಅರ್ಹತೆ ಒಂದೇ ಮಾನದಂಡವಾಗಿರಬೇಕು. ಅಂದರೆ ಈಗ 100% ಅಂತ ಹೇಳ್ಕೊಂಡ್ರೆ ಈಗ 100%ಅಲ್ಲಿ ಒಂದು 50% ಮೀಸಲಾತಿ ಕೊಟ್ಟರೆ 50% ಜನರಲ್ ಮೆರಿಟಲ್ಲಿ ಹೋಗ್ಬೇಕು. ಅಂದರೆ ಪೂರ್ತಿ ಮೀಸಲಾತಿ ಮಾಡಿಬಿಡ್ತೀನಿ ಅಂದರೆ ಅರ್ಹತೆಗೆ ಪೂರ್ತಿ ನಾವು ನಗಣ್ಯ ಅಂತ ಆಗ್ಬಿಡುತ್ತೆ. ಅದರಿಂದ ಒಂದು ಕಡೆ ನಾವು ಮೀಸಲಾತಿ ವಿರೋಧ ಇಲ್ಲ, ಮೀಸಲಾತಿ ತನ್ನದೇ ಆದಂಥ ಮಿತಿಯಲ್ಲಿರಬೇಕು. ನಾವೇನು ಮೀಸಲಾತಿ ವಿರೋಧಿಗಳಲ್ಲ. ಆದರೆ ಅರ್ಹತೆಗೆ ಒಂದು ಸ್ಥಾನ ಬೇಕಲ್ಲ, ಅದಕ್ಕೂ ಒಂದು ಅವಕಾಶ ಮಾಡಿಕೊಡ್ಬೇಕು.
ಈಗ ಕರ್ನಾಟಕದಲ್ಲಿ ಬಂದಂಥ ಸರ್ಕಾರಗಳು, ಇತ್ತೀಚಿನ ಸರ್ಕಾರಗಳು ಬೇರೆ ಬೇರೆ ಜಾತಿ ಸಮುದಾಯಗಳ ನಿಗಮ ಮಂಡಳಿಗಳಿಗೆ, ಅಭಿವೃದ್ಧಿ ಮಂಡಳಿಗಳಿಗೆ ಭರಪೂರ ಅನುದಾನವನ್ನು ಬಿಡುಗಡೆ ಮಾಡ್ತಾ ಬಂದಿದ್ದಾವೆ. ಬ್ರಾಹ್ಮಣರ ಮಹಾಸಭಾ ಅಥವಾ ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿಗೆ ಈ ಸರ್ಕಾರಗಳು ಆ ನ್ಯಾಯವನ್ನು ಒದಗಿಸಿದವ ಹೇಗೆ?
ಅಂದರೆ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯಲ್ಲಿ ಏನೋ ಕೆಲವೇ ಸೀಮಿತವಾದಂಥ ಯೋಜನೆಗಳಿದೆ. ಅದಕ್ಕೂ ಜಾತಿಯಾದಂಥ ಸರ್ಟಿಫಿಕೇಟ್ ತೊಗೋಬೇಕು. ಆ ಸರ್ಟಿಫಿಕೇಟ್ ತೊಗೊಳ್ಳೋದು ಸಮಸ್ಯೆ ಆಗುತ್ತೆ. ಆದರೆ ಸಂಪೂರ್ಣವಾಗಿ ಇದಕ್ಕೇನು ಹೆಚ್ಚಿನ ಅನುದಾನ ಕೊಟ್ಟಿಲ್ಲ. ಕೆಲವು ಸಮುದಾಯದೊಳಗೆ 500-600 ಕೋಟಿ ಕೊಟ್ಟಿದ್ದಾರೆ. ಇದರಲ್ಲಿ ಕೊಟ್ಟಿರ್ತಕ್ಕಂಥ 10, 20, 25 ಕೋಟಿಯನ್ನು ಕೊಟ್ಟಿದ್ದಾರೆ. ಅದು ಇನ್ನೂ ಜನಕ್ಕೆ ಇನ್ನೂ ಮುಟ್ಟಿಲ್ಲ. ಹಾಗಾಗಿ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯನ್ನು ಸಹ ಸರ್ಕಾರದವರು ಸಾಕಷ್ಟು ಯೋಜನೆಗಳು, ಹೊಸ ಹೊಸ ಯೋಜನೆಗಳನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದು ಪೂರ್ತಿ ಎಲ್ಲಿ ನಮ್ಮಲ್ಲಿ ಅತ್ಯಂತ ಕಡು ಬಡವರಿಗೂ ಸಹ ಮುಟ್ಟೋದಕ್ಕೆ ಅವಕಾಶ ಆಗಿಲ್ಲ ಅಂತ ಹೇಳಿ ನನ್ನ ಭಾವನೆ.
ಅಂದರೆ ಸರ್ಕಾರಗಳು ತಾರತಮ್ಯ ನೀತಿ ಅನುಸರಿಸಿದ್ದಾವೆ ಅಂತ ಹೇಳ್ತೀರಾ ಅಥವಾ ಬ್ರಾಹ್ಮಣರ ಮಹಾಸಭಾ ಮುಂದಡಿ ಇಟ್ಟಿಲ್ಲ ಅಂತೀರಾ?
ಅಲ್ಲ, ಯಾವುದೇ ಸರ್ಕಾರವೂ ಸಹ ಬ್ರಾಹ್ಮಣರಿಗೆ ಸಹಾಯ ಮಾಡತಕ್ಕಂಥ ಇಚ್ಛಾಶಕ್ತಿ ಇಲ್ಲ. ನಾವು ಅನೇಕ ಬಾರಿ ಎಲ್ಲ ಸರ್ಕಾರಕ್ಕೂ ಅನೇಕ ಬಾರಿ ಮನವಿಯನ್ನು ಕೊಟ್ಟರೂ ಸಹ ಅವರಲ್ಲಿ ಪೊಲಿಟಿಕಲ್ will ಇಲ್ಲ. ಯಾಕೆ ಅಂತ ಹೇಳಿದರೆ ಬೇರೆ ಸಮುದಾಯಕ್ಕೆ ನೀವು ಸಹಾಯ ಮಾಡಿದ್ರೆ ಒಂದು ಮತವಾಗಿ ಪರಿವರ್ತನೆ ಆಗುತ್ತೆ. ನಮ್ಮಲ್ಲಿ ಜನಸಂಖ್ಯೆ ಕಮ್ಮಿ ಇದೆ. ಪ್ರಜಾಪ್ರಭುತ್ವದಲ್ಲಿ ನಾವು ಏನು ಓಟಿನ ಆಧಾರದ ಮೇಲೆ ನಾವು ಏನು ಕೇಳೋದಕ್ಕಾಗಲ್ಲ. ಹಾಗಾಗಿ ಎಷ್ಟೋ ಸಂದರ್ಭದಲ್ಲಿ ನಮ್ಮ ಒಂದು ಸಮಸ್ಯೆಗಳನ್ನು ಒಂದು ಕೇಳತಕ್ಕಂಥ ಒಂದು ಪರಿಸ್ಥಿತಿ ಆಡಳಿತ ವರ್ಗದಲ್ಲಿ ಇಲ್ಲ.